1875ರಲ್ಲಿ ಬಂಕಿಮ್ ಚಂದ್ರ ಚಟರ್ಜಿ ಅವರು ರಚಿಸಿದ ವಂದೇ ಮಾತರಂ ಗೀತೆ ರಚನೆಯಾಗಿ 150 ವರ್ಷಗಳು ಪೂರ್ಣಗೊಂಡಿವೆ. ಈ ಸ್ಮರಣಾರ್ಥ ವರ್ಷಪೂರ್ತಿ ನಡೆಯುವ ಕಾರ್ಯಕ್ರಮಕ್ಕೆ ಇಂದು ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದರು. ಈ ವೇಳೆ ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್, ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ವಂದೇ ಮಾತರಂ ಗೀತೆಗೆ 150 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ನೆನಪಿನ ನಾಣ್ಯ ಹಾಗೂ ಅಂಚೆ ಚೀಟಿಗಳನ್ನು ಬಿಡುಗಡೆಗೊಳಿಸಿದರು.
ये वेबसाइट आपको वंदे मातरम।
ವಂದೇ ಮಾತರಂ 150.inಗೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ ನೀಡಿದರು.
लॉगिन करें वेबसाइट वंदे मातरम डाउनलोड कर लें। आइए हम सब मिलकर वंदे मातरम 150 के इस।
ವಿವಿಧ ಸಂಗೀತ ವಿದ್ವಾಂಸರಿಂದ ವಂದೇ ಮಾತರಂ ಗೀತೆ ಹಾಡಲಾಯಿತು. ಪ್ರಧಾನಿ ನರೇಂದ್ರ ಮೋದಿ, ವಂದೇ ಮಾತರಂ ಗೀತೆಯು ಸ್ವಾತಂತ್ರ್ಯದ ಇತಿಹಾಸದತ್ತ ಸೆಳೆಯುತ್ತದೆ ಮತ್ತು ಭವಿಷ್ಯದ ಚಿಂತನೆಗಳಿಗೆ ಪ್ರೇರಣೆಯಾಗಿದೆ. ವಂದೇ ಮಾತರಂ ಪದ ದೇಶದ ಕೋಟ್ಯಾಂತರ ಜನಗಳಲ್ಲಿ ಆತ್ಮವಿಶ್ವಾಸವನ್ನು ಇಂದಿಗೂ ಮೂಡಿಸುತ್ತದೆ. ಭವಿಷ್ಯದ ಹೊಸ ನಂಬಿಕೆಗಳಿಗೆ ಈ ಗೀತೆಯು ಪೂರಕವಾಗಿದೆ ಎಂದು ಹೇಳಿದರು. ವಂದೇ ಮಾತರಂ ಭಾರತದ ಏಕತೆಯ ನಿಜವಾದ ಸಂಕೇತ. ಇದು ಯುವ ಪೀಳಿಗೆಯ ಸ್ಫೂರ್ತಿ, ದೇಶದ ಜನರಲ್ಲಿ ಹೊಸ ಚೈತನ್ಯವನ್ನು ತುಂಬುವ ಶಕ್ತಿಯಾಗಿದೆ. ವಂದೇ ಮಾತರಂ ಕೇವಲ ಒಂದು ಹಾಡಲ್ಲ, ಇದು ಒಂದು ಮಂತ್ರವಾಗಿದ್ದು ಇದು ದೇಶ ವಿದೇಶಗಳ ಜನರನ್ನು ಒಂದುಗೂಡಿಸುವ ಕಾಲಾತೀತ ಶಕ್ತಿ ಎಂದು ಬಣ್ಣಿಸಿದರು. ಈ ಹಾಡಿನ ಚೈತನ್ಯವು ಭಾರತದ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಪ್ರತಿಬಿಂಬಿಸುತ್ತದೆ. ವಂದೇ ಮಾತರಂನ ಪ್ರಮುಖ ಭಾವನೆ ಭಾರತವು ಎದುರಿಸಿದ ಪ್ರತಿಯೊಂದು ಸವಾಲಿನ ಪ್ರತಿಬಿಂಬ ಎಂಬಂತೆ ರೂಪುಗೊಂಡಿರುವ ಗೀತೆ ಇದು ಎಂದರು. ವಂದೇ ಮಾತರಂ ಅನ್ನು ರಾಜಕೀಯ ದುರುದ್ದೇಶಕ್ಕೆ ಹೇಗೆ ಬಳಸಿಕೊಳ್ಳಲಾಯಿತು ಎಂಬ ಬಗ್ಗೆ ವಿಷಾದಿಸಿದ ಪ್ರಧಾನಿ, ದುರದೃಷ್ಟವಶಾತ್ 1937ರಲ್ಲಿ ಈ ಗೀತೆಯ ಆತ್ಮದ ಭಾಗವಾದ ಪ್ರಮುಖ ಶ್ಲೋಕಗಳನ್ನೇ ಬೇರ್ಪಡಿಸಲಾಯಿತು. ವಂದೇ ಮಾತರಂ ಮುರಿದು ಛಿದ್ರವಾಯಿತು. ಈ ವಿಭಜನೆಯು ದೇಶದ ವಿಭಜನೆಯ ಬೀಜಗಳನ್ನು ಬಿತ್ತಿತು ಎಂದರು. ಈ ಬಗ್ಗೆ ಯುವ ಪೀಳಿಗೆ ಅರ್ಥ ಮಾಡಿಕೊಳ್ಳಬೇಕು ಎಂದ ಪ್ರಧಾನಿ, ಇಂದಿಗೂ ಅದೇ ವಿಭಜಕ ಮನಸ್ಥಿತಿ ರಾಷ್ಟ್ರಕ್ಕೆ ಸವಾಲಾಗಿ ಉಳಿದಿದೆ.
ಇದು ದೇಶಕ್ಕೆ ಬಹುದೊಡ್ಡ ಆತಂಕದ ವಾತಾವರಣವನ್ನು ಸೃಷ್ಟಿಸುತ್ತಿದೆ ಎಂದು ಎಚ್ಚರಿಸಿದರು.
इसी माहौल में मैं अपनी बात को आगे बढ़ा रहा हूं। मंच पर उपस्थित कैबिनेट के मेरे सहयोगी गजेंद्र सिंह शेखावत, दिल्ली के उपराज्यपाल वीके सक्सेना, मुख्यमंत्री रेखा गुप्ता जी, अन्य सभी महानुभाव, भाई और बहनों, आज हमारे साथ देश के सभी कोने से लाखों लोग जुड़े हुए हैं। मैं उनको भी मेरी तरफ से वंदे मातरम से शुभकामनाएं देता हूं।
जो शुभारंभ का सप्ताह होगा जिसमें वंदे मातरम
ಗಜೇಂದ್ರ ಸಿಂಗ್, ಲೇಖಕ ಬಂಕಿಂ ಚಂದ್ರ ಚಟರ್ಜಿ ಅವರು ರಚಿಸಿರುವ ವಂದೇ ಮಾತರಂ ಗೀತೆಯು 150 ವರ್ಷಗಳನ್ನು ಪೂರೈಸಿದೆ. ಈ ಸ್ಮರಣಾರ್ಥ ದೇಶಾದ್ಯಂತ ಸಾಮೂಹಿಕ ಗಾಯನವನ್ನು ಆಯೋಜಿಸಲಾಗಿದೆ. ವಂದೇ ಮಾತರಂ ಕೇವಲ ಗೀತೆಯಲ್ಲದೆ ವಿಕಸಿತ ಭಾರತ ದೃಷ್ಟಿಕೋನಕ್ಕೆ ಪ್ರೇರಣೆಯಾಗಿದೆ ಎಂದು ಹೇಳಿದರು. ಬ್ರಿಟಿಷರ ವಿರುದ್ಧ ನಡೆದ ಒಂದು ಸಣ್ಣ ಘಟನೆಯಿಂದಾಗಿ ಬಂಕಿಂ ಚಂದ್ರ ಚಟರ್ಜಿ ಅವರು ವಂದೇ ಮಾತರಂ ಗೀತೆಯನ್ನು ರಚಿಸಿ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಕಿಚ್ಚು ಹಚ್ಚಿದರು. ಇದು ಬ್ರಿಟಿಷ್ ಅಧಿಕಾರಿಗಳ ದೌರ್ಜನ್ಯದ ವಿರುದ್ಧ ದೇಶಾದ್ಯಂತ ಹೋರಾಟಕ್ಕೆ ನಾಂದಿ ಹಾಡಿತು. 150 ವರ್ಷಗಳ ನಂತರವೂ ವಂದೇ ಮಾತರಂ ಗೀತೆಯು ರಾಷ್ಟ್ರಭಕ್ತಿಯ ಸಂಕೇತವಾಗಿದೆ. ಇಂದಿಗೂ ಈ ಗೀತೆ ಹಾಡುವಾಗ ಮೈಮನ ರೋಮಾಂಚನಗೊಳ್ಳುತ್ತದೆ ಎಂದರು.
स्वदेशी आंदोलन जो 1905 में प्रारंभ हुआ और स्वतंत्रता दिवस को जोड़ते हुए उस ऐतिहासिक भावना को एक उत्सव के रूप में मनाएं और एक बार फिर हम आत्मनिर्भरता के लक्ष्य को साकार करने के लिए, हासिल करने के लिए स्वदेशी के मंत्र का अधिष्ठान करें। इसको समर्पित होकर के हम वंदे मातरम का उद्घोष करेंगे। और चौथा और अंतिम चरण जो समापन का होगा, जो अगले वर्ष 1 से 7 नवंबर तक।
वंदे मातरम से जुड़ी।
ಇದಕ್ಕೂ ಮುನ್ನ ಪ್ರಧಾನಿ narendra modi ಸ್ವಾತಂತ್ರ್ಯೋತ್ಸವದ ಘಟನಾವಳಿ ನೆನಪಿಸುವ ವಸ್ತು ಸಂಗ್ರಹಾಲಯವನ್ನು ವೀಕ್ಷಿಸಿದರು.